ಓಂ ಶಾಂತಿ. ಮುರಳಿಯ ದಿನಾಂಕ 7/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪರಸ್ಪರದಲ್ಲಿ ಆತ್ಮಿಕ ಸಹೋದರರಾಗಿದ್ದೀರ. ತಮ್ಮಲ್ಲಿ ಪರಸ್ಪರ ಬಹಳ ಪ್ರೀತಿ ಇರಬೇಕು. ತಾವು ಪ್ರೇಮದಿಂದ ತುಂಬಿರುವ ಗಂಗೆಯಾಗಿರಿ. ಎಂದಿಗೂ ಜಗಳ ಕಲಹ ಮಾಡಬಾರದು. ಪ್ರಶ್ನೆ: ಆತ್ಮಿಕ ತಂದೆಗೆ ಎಂತಹ ಮಕ್ಕಳು ಬಹಳ ಬಹಳ ಪ್ರಿಯರಾಗುತ್ತಾರೆ? ಉತ್ತರ: ಯಾರು ಶ್ರೀಮತದಂತೆ ಇಡೀ ವಿಶ್ವದ ಕಲ್ಯಾಣ ಮಾಡುತ್ತಾರೆ, ಯಾರು ಹೂಗಳಾಗಿದ್ದಾರೆ, ಎಂದಿಗೂ ಯಾರಿಗೂ ಮುಳ್ಳುಗಳನ್ನು ಚುಚ್ಚುವುದಿಲ್ಲ, ಅಂದರೆ ದುಃಖ ಕೊಡುವುದಿಲ್ಲ, ಪರಸ್ಪರ ಬಹಳ ಬಹಳ ಪ್ರೀತಿಯಿಂದ ಇರುತ್ತಾರೆ, ಎಂದಿಗೂ ಮುನಿಸಿಕೊಳ್ಳುವುದಿಲ್ಲ, ಅಂತಹ ಮಕ್ಕಳು ತಂದೆಗೆ ಬಹಳ ಬಹಳ ಪ್ರಿಯರಾಗುತ್ತಾರೆ. ಯಾರು ದೇಹದ ಅಭಿಮಾನದಲ್ಲಿ ಬಂದು ಪರಸ್ಪರ ಜಗಳ ಮಾಡಿಕೊಳ್ಳುತ್ತಾರೆ, ಉಪ್ಪು ನೀರಾಗಿ ವರ್ತಿಸುತ್ತಾರೆ, ಅಂತಹವರು ತಂದೆಯ ಗೌರವವನ್ನು ಕಳೆಯುತ್ತಾರೆ. ಅಂತಹವರು ತಂದೆಯ ನಿಂದನೆ ಮಾಡಿಸುವ ನಿಂದಕರಾಗುತ್ತಾರೆ. ಓಂ ಶಾಂತಿ. ಹೇಗೆ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಪ್ರಿಯವಾಗಿರುವಂತೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳು ಪ್ರಿಯವಾಗಿರುತ್ತಾರೆ. ಏಕೆಂದರೆ ಶ್ರೀಮತದಂತೆ ಇಡೀ ವಿಶ್ವದ ಕಲ್ಯಾಣ ಮಾಡುತ್ತಿದ್ದೀರಾ. ಕಲ್ಯಾಣಕಾರಿಗಳೆಲ್ಲರೂ ಪ್ರಿಯರಾಗುತ್ತಾರೆ. ತಾವು ಸಹ ಪರಸ್ಪರದಲ್ಲಿ ಸಹೋದರ ಸಹೋದರರಾಗಿದ್ದೀರಾ ಅಂದಾಗ ಅವಶ್ಯವಾಗಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಪ್ರಿಯರಾಗಿರುತ್ತೀರಾ. ಎಷ್ಟೆಷ್ಟು ಈ ತಂದೆಯ ಮಕ್ಕಳಲ್ಲಿ ಪರಸ್ಪರ ಪ್ರೀತಿ ಇರುವುದು ಅಷ್ಟು ಹೊರಗಿನವರ ಜೊತೆ ಇರುವುದಿಲ್ಲ. ತಮ್ಮಲ್ಲಿಯೂ ಕೂಡ ಪರಸ್ಪರ ಬಹಳ ಪ್ರೀತಿ ಇರಬೇಕು. ಒಂದು ವೇಳೆ ಸಹೋದರ ಸಹೋದರರೇ ಇಲ್ಲಿ ಹೊಡೆದಾಡಿದರೆ, ಜಗಳ ಮಾಡಿಕೊಂಡರೆ ಅಥವಾ ಪ್ರೀತಿಯಿಂದ ಇರದಿದ್ದರೆ ಅವರು ಸಹೋದರರೇ ಅಲ್ಲ. ನಿಮ್ಮಲ್ಲಿ ಪರಸ್ಪರ ಪ್ರೀತಿ ಇರಬೇಕು. ತಂದೆಗೆ ಆತ್ಮರ ಜೊತೆ ಪ್ರೀತಿ ಇದೆ ಅಲ್ವಾ ಅಂದಾಗ ತಾವಾತ್ಮರಿಗೆ ಬಹಳ ಬಹಳ ಪರಸ್ಪರದಲ್ಲಿ ಪ್ರೀತಿ ಇರಬೇಕು. ಸತ್ಯಯುಗದಲ್ಲಿ ಎಲ್ಲ ಆತ್ಮರು ಪರಸ್ಪರದಲ್ಲಿ ಪ್ರಿಯರಾಗಿ ಇರುತ್ತಾರೆ. ಏಕೆಂದರೆ ದೇಹಾಭಿಮಾನ ಅಲ್ಲಿ ಇರುವುದಿಲ್ಲ. ತಾವು ಸಹೋದರ ಸಹೋದರರು ಒಬ್ಬ ತಂದೆಯ ನೆನಪಿನಿಂದ ಪೂರ್ತಿ ವಿಶ್ವದ ಕಲ್ಯಾಣ ಮಾಡುತ್ತೀರಾ, ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಾ ಅಂದಾಗ ನಿಮ್ಮ ಸಹೋದರರ ಕಲ್ಯಾಣ ಮಾಡಬೇಕು. ಆದ್ದರಿಂದ ತಂದೆ ದೇಹಾಭಿಮಾನದಿಂದ ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ.
ಲೌಕಿಕ ಸಹೋದರರಂತೂ ಪರಸ್ಪರದಲ್ಲಿ ಹಣಕ್ಕಾಗಿ ಆಸ್ತಿಗಾಗಿ ಹೊಡೆದಾಡುತ್ತಿರುತ್ತಾರೆ. ಆದರೆ ಇಲ್ಲಿ ಹೊಡೆದಾಡುವ, ಜಗಳ ಮಾಡಿಕೊಳ್ಳುವ ಮಾತಿಲ್ಲ. ಪ್ರತಿಯೊಬ್ಬರೂ ನೇರ ಸಂಬಂಧವನ್ನು ಇಟ್ಟುಕೊಳ್ಳಬೇಕು, ಆತ್ಮಿಕ ಸಂಬಂಧ. ಇದು ಬೇಹದ್ದಿನ ಮಾತಾಗಿದೆ. ಯೋಗ ಬಲದಿಂದ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ಹೇಗೆ ಲೌಕಿಕ ತಂದೆಯಿಂದ ಸ್ಥೂಲ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ, ಇದಂತೂ ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಆಸ್ತಿಯಾಗಿದೆ. ಪ್ರತಿಯೊಬ್ಬರೂ ತಂದೆಯಿಂದ ಡೈರೆಕ್ಟಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಎಷ್ಟೆಷ್ಟು ವ್ಯಕ್ತಿಗತವಾಗಿ ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಆಸ್ತಿ ಸಿಗುವುದು. ತಂದೆ ನೋಡುತ್ತಾರೆ, ಪರಸ್ಪರದಲ್ಲಿ ಒಡೆದಾಡಿಕೊಂಡರೆ ತಂದೆ ಹೇಳುತ್ತಾರೆ, ನೀವು ನಿರ್ಧರಿಕರೇನು, ಅಂದರೆ ಹೇಳೋರು ಕೇಳೋರು ಯಾರು ಇಲ್ವಾ? ಆತ್ಮಿಕ ಸಹೋದರರು ಪರಸ್ಪರದಲ್ಲಿ ಜಗಳ ಮಾಡಿಕೊಳ್ಳಬಾರದು. ಒಂದು ವೇಳೆ ಸಹೋದರರಾಗಿದ್ದರೂ ಸಹ ಜಗಳ ಮಾಡಿಕೊಂಡರೆ, ಪ್ರೀತಿ ಇಲ್ಲವೆಂದರೆ ರಾವಣನ ಮಕ್ಕಳಿದ್ದಂತೆ. ಅವರೆಲ್ಲರೂ ಆಸುರಿ ಸಂತಾನರು. ಮತ್ತು ದೈವಿ ಸಂತಾನರಲ್ಲಿ ಅಸುರಿ ಸಂತಾನರಲ್ಲಿ ವ್ಯತ್ಯಾಸವೇ ಇಲ್ಲದಂತಾಗುವುದು. ಏಕೆಂದರೆ ದೇಹಾಭಿಮಾನಿ ಆಗಿರುವುದರಿಂದಲೇ ಒಡೆದಾಡಿಕೊಳ್ಳುತ್ತಾರೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಾರೆ. ಆತ್ಮ ಆತ್ಮನ ಜೊತೆ ಹೊಡೆದಾಡುವುದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪರಸ್ಪರದಲ್ಲಿ ಉಪ್ಪು ನೀರು ಆಗಬೇಡಿ. ಆಗುತ್ತಾರೆ. ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ. ಅಂತಹವರಿಗೆ ತಂದೆ ಹೇಳುತ್ತಾರೆ, ಇವರು ದೇಹಾಭಿಮಾನಿ ಮಕ್ಕಳಾಗಿದ್ದಾರೆ, ರಾವಣನ ಮಕ್ಕಳಾಗಿದ್ದಾರೆ, ನನ್ನ ಮಕ್ಕಳಂತೂ ಅಲ್ಲ. ಏಕೆಂದರೆ ಪರಸ್ಪರದಲ್ಲಿ ಉಪ್ಪು ನೀರು ಆಗಿ ಇರುತ್ತಾರೆ. ತಾವು 21 ಜನ್ಮಗಳಿಗಾಗಿ ಕ್ಷೀರಖಂಡವಾಗಿರುತ್ತೀರಾ ಅಂದಾಗ ಈ ಸಮಯದಲ್ಲಿ ದೇಹಿ ಅಭಿಮಾನಿಗಳಾಗಿರಿ. ಒಂದು ವೇಳೆ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಆಗುವುದಿಲ್ಲ ಪರಸ್ಪರದಲ್ಲೆಂದರೆ ಆ ಸಮಯದಲ್ಲಿ ರಾವಣನ ಸಂಪ್ರದಾಯದವರೆಂದು ತಿಳಿದುಕೊಳ್ಳಬೇಕಾಗುವುದು. ಪರಸ್ಪರದಲ್ಲಿ ಉಪ್ಪು ನೀರಾಗುವುದರಿಂದ ತಂದೆಯ ಗೌರವವನ್ನೇ ಕಳೆಯುತ್ತಾರೆ. ಈಶ್ವರಿಯ ಸಂತಾನರೆಂದು ಹೇಳಿಕೊಂಡು ಆಸುರಿ ಗುಣಗಳಿದ್ದರೆ ದೇಹಾಭಿಮಾನಿಗಳು ಎಂದರ್ಥ. ದೇಹಿ ಅಭಿಮಾನಿಗಳಲ್ಲಿ ಈಶ್ವರೀಯ ಗುಣಗಳಿರುವುದು. ಇಲ್ಲಿ ತಾವು ಈಶ್ವರೀಯ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗಲೇ ತಂದೆಯ ಜೊತೆಯಲ್ಲಿ ಹೋಗಲು ಸಾಧ್ಯ. ಮತ್ತೆ ಅದೇ ಸಂಸ್ಕಾರ ಜೊತೆಯಲ್ಲಿ ಇರುವುದು. ತಂದೆಗೆ ತಿಳಿಯುತ್ತೆ, ಮಕ್ಕಳು ದೇಹಾಭಿಮಾನದಲ್ಲಿ ಬಂದು ಉಪ್ಪು ನೀರಾಗುತ್ತಾರೆ. ಅಂತಹವರು ಈಶ್ವರನ ಮಕ್ಕಳೆಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ.
ತಮಗೆ ಎಷ್ಟೊಂದು ನಷ್ಟ ಮಾಡಿಕೊಳ್ಳುತ್ತಾರೆ, ಮಾಯೆಗೆ ವಶವಾಗುತ್ತಾರೆ, ಪರಸ್ಪರದಲ್ಲಿ ಉಪ್ಪು ನೀರಾಗುತ್ತಾರೆ, ಮತಭೇದದಲ್ಲಿ ಬರುತ್ತಾರೆ. ಹಾಗೆ ಹೇಳುವುದಾದರೆ ಪೂರ್ತಿ ಪ್ರಪಂಚವೇ ಉಪ್ಪು ನೀರಾಗಿದೆ. ಆದರೆ ಒಂದು ವೇಳೆ ಈಶ್ವರೀಯ ಸಂತಾನರೂ ಸಹ ಉಪ್ಪು ನೀರಾದರೆ ವ್ಯತ್ಯಾಸವೇನಿದೆ? ಲೌಕಿಕದವರಿಗೂ ಅಲೌಕಿಕ ಪರಿವಾರಕ್ಕೂ ಏನಂತರ ಇದೆ? ಅವರಂತೂ ತಂದೆಯ ನಿಂದನೆ ಮಾಡಿಸುತ್ತಾರೆ. ಯಾರು ಪರಸ್ಪರದಲ್ಲಿ ಉಪ್ಪು ನೀರಾಗುತ್ತಾರೆ ಅವರು ತಂದೆಯ ನಿಂದನೆ ಮಾಡಿಸುತ್ತಾರೆ. ತಂದೆಯ ನಿಂದನೆ ಮಾಡಿಸುವವರು, ಉಪ್ಪು ನೀರಾಗಿ ವರ್ತಿಸುವವರು ಪದವಿಯನ್ನು ಶ್ರೇಷ್ಠವಾಗಿ ಪಡೆಯಲು ಸಾಧ್ಯವಿಲ್ಲ. ಅವರಿಗೆ ನಾಸ್ತಿಕರೆಂದು ಹೇಳಲಾಗುವುದು. ಆಸ್ತಿಕರಾಗುವ ಮಕ್ಕಳು ಎಂದಿಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುವುದಿಲ್ಲ. ತಾವು ಪರಸ್ಪರದಲ್ಲಿ ಜಗಳ ಕಲಹ ಮಾಡಬಾರದು. ಪ್ರೇಮದಿಂದ ಇರುವುದನ್ನು ಇಲ್ಲಿಂದಲೇ ಕಲಿಯಬೇಕು. ಇದರಿಂದ ಮುಂದೆ 21 ಜನ್ಮಗಳಿಗಾಗಿ ಪರಸ್ಪರ ಪ್ರೇಮ ಇರುವುದು. ತಂದೆಯ ಮಕ್ಕಳು ಎಂದು ಕರೆಸಿಕೊಂಡ ಮೇಲೆ ಸಹೋದರ ಸಹೋದರರಾಗಿ ಇಲ್ಲವೆಂದರೆ ಅವರು ಆಸುರಿ ಸಂತಾನರೇ ಆದರು. ತಂದೆ ಮಕ್ಕಳಿಗೆ ತಿಳಿಸಲು ಮುರುಳಿ ನುಡಿಸುತ್ತಾರೆ. ಆದರೆ ದೇಹಾಭಿಮಾನದ ಕಾರಣದಿಂದಾಗಿ ಬಾಬಾ ನಮಗಾಗಿ ಹೇಳುತ್ತಾರೆ ಎಂಬುದನ್ನು ಕೂಡ ತಿಳಿದುಕೊಳ್ಳುವುದಿಲ್ಲ. ಮಾಯೆ ಬಹಳ ತೀಕ್ಷ್ಣವಾಗಿದೆ. ಹೇಗೆ ಇಲಿ ಕಚ್ಚಿದಾಗ ಗೊತ್ತೇ ಆಗುವುದಿಲ್ಲ, ಹಾಗೆಯೇ ಮಾಯೆಯೂ ಸಹ ಬಹಳ ಮಧುರವಾಗಿ ಕಚ್ಚುತ್ತದೆ, ಗೊತ್ತೇ ಆಗುವುದಿಲ್ಲ. ಪರಸ್ಪರ ಮುನಿಸಿಕೊಳ್ಳುವುದು ಆಸುರಿ ಸಂಪ್ರದಾಯದವರ ಕೆಲಸವಾಗಿದೆ. ಬಹಳಷ್ಟು ಸೇವಾ ಕೇಂದ್ರಗಳಲ್ಲಿ ಉಪ್ಪು ನೀರಾಗಿ ವರ್ತಿಸುತ್ತಾರೆ. ಇನ್ನು ಯಾರು ಸಂಪೂರ್ಣರಂತೂ ಆಗಿಲ್ಲ. ಮಾಯೆಯ ಯುದ್ಧ ನಡೆಯುತ್ತಿದೆ. ಮಾಯೆ ಈ ರೀತಿ ತಲೆ ತಿರುಗಿಸುತ್ತದೆ, ಅದು ಗೊತ್ತೇ ಆಗುವುದಿಲ್ಲ. ಇನ್ನು ಯಾರು ಸಂಪೂರ್ಣರಾಗಿಲ್ಲ. ಮಾಯೆಯ ಯುದ್ಧ ನಡೆಯುತ್ತಿದೆ. ಮಾಯೆ ಹೇಗೆ ತಲೆ ತಿರುಗಿಸುತ್ತದೆ ಎಂಬುದು ಗೊತ್ತೇ ಆಗುವುದಿಲ್ಲ. ತಮ್ಮ ಮನಸ್ಸಿನಿಂದ ತಾವೇ ಕೇಳಿಕೊಳ್ಳಿ, ನಮ್ಮಲ್ಲಿ ಪರಸ್ಪರ ಪ್ರೀತಿ ಇದೆಯಾ ಅಥವಾ ಇಲ್ಲವಾ? ಪ್ರೇಮ ಸಾಗರನ ಮಕ್ಕಳಾಗಿದ್ದೀರಾ ಅಂದಾಗ ಪ್ರೇಮದಿಂದ ತುಂಬಿದ ಗಂಗೆಯಾಗಿರಬೇಕು. ಒಡೆದಾಡಿಕೊಳ್ಳುವುದು, ಜಗಳ ಮಾಡಿಕೊಳ್ಳುವುದು, ಕಲಹ ಮಾಡುವುದು, ಅಲ್ಲಸಲ್ಲದ ಮಾತುಗಳನ್ನು ಆಡುವುದಕ್ಕಿಂತ ಮಾತನಾಡದೇ ಇರುವುದು ಒಳ್ಳೆಯದು. ಕೆಟ್ಟದ್ದನ್ನು ಕೇಳಬೇಡಿ, ಹೇಳಬೇಡಿ, ಮತ್ತು ಮಾಡಲೂ ಬೇಡಿ. ಒಂದು ವೇಳೆ ಯಾರಲ್ಲಾದರೂ ಕ್ರೋಧದ ಅಂಶವಿದ್ದರೆ ಅವರು ಪ್ರೀತಿಯಿಂದ ಇರುವುದಿಲ್ಲ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಪ್ರತಿನಿತ್ಯ ತಮ್ಮ ಚಾರ್ಟನ್ನು ನೋಡಿಕೊಳ್ಳಿ. ಆಸುರಿ ಚಲನೆ ಸುಧಾರಣೆ ಆಗದಿದ್ದರೆ ಮತ್ತೆ ಅದೃಷ್ಟವೇನಾಗಬಹುದು?
ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ತಂದೆ ತಿಳಿಸುತ್ತಾರೆ, ಏನೂ ಸೇವೆ ಮಾಡದಿದ್ದರೆ ಅವರ ಸ್ಥಿತಿ ಏನಾಗಬಹುದು? ಪದವಿ ಕಡಿಮೆ ಆಗತ್ತೆ. ಸಾಕ್ಷಾತ್ಕಾರ ಅಂತೂ ಎಲ್ಲರಿಗೂ ಆಗಲೇಬೇಕು. ನಿಮಗೂ ನಿಮ್ಮ ವಿದ್ಯಾಭ್ಯಾಸದ ಸಾಕ್ಷಾತ್ಕಾರವಾಗುವುದು. ಸಾಕ್ಷಾತ್ಕಾರವಾದ ನಂತರ ತಾವು ಟ್ರಾನ್ಸ್ಫರ್ ಆಗುತ್ತೀರಾ, ಸತ್ಯಯುಗಕ್ಕೆ ವರ್ಗಾವಣೆ ಆಗುತ್ತೀರಾ, ಟ್ರಾನ್ಸ್ಫರ್ ಆಗಿ ಹೊಸ ಪ್ರಪಂಚದಲ್ಲಿ ಬರುತ್ತೀರಾ. ಅಂತಿಮದಲ್ಲಿ ಯಾರು ಎಷ್ಟು ಅಂಕಗಳಿಂದ ಪಾಸ್ ಆಗುತ್ತಾರೆಂಬುದು ಸಾಕ್ಷಾತ್ಕಾರವಾಗುವುದು. ಆ ಸಮಯದಲ್ಲಿ ಅಳುತ್ತಾರೆ, ದುಃಖಿಗಳಾಗುತ್ತಾರೆ, ಶಿಕ್ಷೆಯನ್ನು ಅನುಭವಿಸುತ್ತಾರೆ. ನಾವು ತಂದೆ ಹೇಳಿದ್ದನ್ನು ಪಾಲಿಸಲಿಲ್ಲವೆಂದು ಪಶ್ಚಾತ್ತಾಪ ಪಡುತ್ತಾರೆ. ತಂದೆಯಂತೂ ಪದೇ ಪದೇ ತಿಳಿಸುತ್ತಾರೆ, ಮಕ್ಕಳೇ, ಯಾವುದೇ ಆಸುರಿ ಗುಣ ಇರಬಾರದು. ಯಾರಲ್ಲಿ ದೈವಿ ಗುಣಗಳಿವೆ ಅವರು ತಮ್ಮ ಸಮಾನ ಮಾಡಿಕೊಳ್ಳಬೇಕು ಅನ್ಯರನ್ನು ಕೂಡ. ತಂದೆಯನ್ನು ನೆನಪು ಮಾಡುವುದಂತೂ ಬಹಳ ಸಹಜ. ಅಲ್ಪೌರ್ಬೆ ಅಂದರೆ ತಂದೆ ಮತ್ತು ಆಸ್ತಿ ಎರಡನ್ನೂ ಕೂಡ, ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯನ್ನು ನೆನಪು ಮಾಡಬೇಕಾಗಿದೆ. ಅಂದಾಗ ಆ ನಶೆ ಇರಬೇಕು. ಒಂದು ವೇಳೆ ಪರಸ್ಪರದಲ್ಲಿ ಉಪ್ಪು ನೀರಾದರೆ ಈಶ್ವರೀಯ ಸಂತಾನರೆಂದು ಹೇಗೆ ತಿಳಿದುಕೊಳ್ಳುತ್ತೀರಾ? ಇವರು ಆಸುರಿ ಸಂತಾನರು, ಇವರ ಮೂಗು ಮಾಯೆ ಹಿಡಿದುಕೊಂಡಿದೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಇದು ಅವರಿಗೆ ತಿಳಿಯುವುದೇ ಇಲ್ಲ. ಅವರ ಸ್ಥಿತಿಯೇ ಏರುಪೇರಾಗುವುದು, ಪದವಿಯು ಕಡಿಮೆಯಾಗುವುದು. ತಾವು ಮಕ್ಕಳು ಅಂತಹವರಿಗೆ ಪ್ರೇಮದಿಂದ ಕಲಿಸಲು ಪ್ರಯತ್ನ ಮಾಡಬೇಕು. ಪ್ರೇಮದ ದೃಷ್ಟಿ ಇರಬೇಕು. ತಂದೆ ಪ್ರೇಮ ಸಾಗರ ಆಗಿದ್ದಾರೆ, ಆದ್ದರಿಂದ ಮಕ್ಕಳನ್ನು ಸೆಳೆಯುತ್ತಾರೆ ಅಲ್ವಾ? ಅಂದಾಗ ತಾವು ಸಹ ಪ್ರೇಮ ಸಾಗರರಾಗಬೇಕು. ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಒಳ್ಳೆಯ ಮತವನ್ನು ಕೊಡುತ್ತಾರೆ. ಈಶ್ವರಿಯ ಮತ ಸಿಗುವುದರಿಂದ ತಾವು ಹೂಗಳಾಗುತ್ತೀರಾ. ಎಲ್ಲ ಗುಣಗಳನ್ನು ಕೊಡುತ್ತಾರೆ. ದೇವತೆಗಳಲ್ಲಿ ಪ್ರೀತಿ ಇರುವುದು ಅಲ್ವಾ? ಅಂದಾಗ ಆ ಸ್ಥಿತಿಯನ್ನು ತಾವು ಇಲ್ಲಿಯೇ ತಯಾರು ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ನಿಮಗೆ ಜ್ಞಾನವಿದೆ, ನಂತರ ದೇವತೆಗಳಾದ ಮೇಲೆ ಜ್ಞಾನವೂ ಕೂಡ ಇರುವುದಿಲ್ಲ. ಅಲ್ಲಿ ದೈವಿ ಪ್ರೀತಿ ಇರುವುದು. ಆದ್ದರಿಂದ ತಾವು ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ತಾವು ಪೂಜ್ಯರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಾ. ತಾವು ಮಕ್ಕಳು ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಯಾರು ತಿಳಿದುಕೊಂಡಿಲ್ಲ ಅವರು ಅನ್ಯರಿಗೆ ತಿಳಿಸಲಾಗುವುದಿಲ್ಲ ಮತ್ತು ಪದವಿಯೂ ಕೂಡ ಕಡಿಮೆಯಾಗುವುದು. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವವರಲ್ಲಿಯೂ ಕೆಲವರ ಚಲನೆ ಕೆಟ್ಟು ಹೋಗುತ್ತದೆ, ಇನ್ನು ಕೆಲವರದು ಸದಾ ಒಳ್ಳೆಯ ನಡತೆಯೇ ಇರುತ್ತದೆ. ಕೆಲವರು ಹಾಜರಾದರೆ ಕೆಲವರು ಗೈರು ಹಾಜರಾಗುತ್ತಾರೆ. ಇಲ್ಲಿ ಯಾರು ಸದಾ ತಂದೆಯನ್ನು ನೆನಪು ಮಾಡುತ್ತಾರೆ, ಸ್ವದರ್ಶನ ಚಕ್ರ ತಿರುಗಿಸುತ್ತಾರೆ, ಅವರ ಹಾಜರಿ ಇರುವುದು. ತಂದೆ ತಿಳಿಸುತ್ತಾರೆ, ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ತಮ್ಮನ್ನು ತಾವು ಸ್ವದರ್ಶನ ಚಕ್ರಧಾರಿ ಎಂದು ತಿಳಿಯಿರಿ. ಮರೆತರೆ ಗೈರು ಹಾಜರಾಗುತ್ತದೆ. ಯಾವಾಗ ಸದಾ ಹಾಜರಿ ಕೊಡುತ್ತೀರಾ ಆಗ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಮರೆತರೆ ಕಡಿಮೆ ಪದವಿ ಪಡೆದುಕೊಳ್ಳುತ್ತೀರಾ. ತಂದೆಗೆ ಗೊತ್ತಿದೆ, ಇನ್ನೂ ಸಮಯವಿದೆ. ಶ್ರೇಷ್ಠ ಪದವಿಯನ್ನು ಪಡೆಯುವವರ ಬುದ್ಧಿಯಲ್ಲಿ ಈ ಚಕ್ರ ತಿರುಗುತ್ತಿರಬಹುದು. ಶಿವತಂದೆಯ ನೆನಪಿರಲಿ, ಮುಖದಲ್ಲಿ ಜ್ಞಾನ ಅಮೃತವಿರಲಿ, ಆಗ ಪ್ರಾಣ ತನುವನ್ನು ಬಿಟ್ಟು ಹೋಗಬೇಕೆಂದು ಹೇಳುತ್ತಾರೆ. ಯಾವುದೇ ವಸ್ತುವಿನ ಜೊತೆ ಪ್ರೀತಿ ಇತ್ತೆಂದರೆ ಅಂತಿಮ ಸಮಯದಲ್ಲಿ ಅದೇ ನೆನಪಾಗುವುದು. ತಿನ್ನುವಂತಹ ಲೋಭವಿದ್ದರೆ ಸಾಯುವ ಸಮಯದಲ್ಲಿ ಅದನ್ನು ತಿನ್ನಬೇಕೆಂದು ಆ ಪದಾರ್ಥವೇ ನೆನಪಿಗೆ ಬರುತ್ತದೆ. ಮತ್ತೆ ಪದವಿ ಭ್ರಷ್ಟರಾಗುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ಮಕ್ಕಳೇ ಸ್ವದರ್ಶನ ಚಕ್ರಧಾರಿಗಳಾಗಿ ಶರೀರ ಬಿಡಿ, ಮತ್ತೇನೂ ನೆನಪಿಗೆ ಬರಬಾರದು. ಯಾವುದೇ ಸಂಬಂಧವಿಲ್ಲದೆ ಹೇಗೆ ಆತ್ಮ ಒಂಟಿಯಾಗಿ ಬಂದಿದೆಯೋ ಹಾಗೆಯೇ ಹೋಗಬೇಕು. ಲೋಭವು ಕಡಿಮೆ ಇಲ್ಲ. ಲೋಭವಿದ್ದರೆ ಅಂತಿಮ ಸಮಯದಲ್ಲಿ ಅದೇ ನೆನಪಿಗೆ ಬರುವುದು. ಅದು ಸಿಗಲಿಲ್ಲವೆಂದರೆ ಅದರ ಆಸೆಯಲ್ಲಿಯೇ ಶರೀರ ಬಿಡುತ್ತಾರೆ. ಆದ್ದರಿಂದ ತಾವು ಮಕ್ಕಳಲ್ಲಿ ಲೋಭವೂ ಕೂಡ ಇರಬಾರದು. ತಂದೆ ಹೇಳುತ್ತಾರೆ, ಅನೇಕರಿದ್ದಾರೆ, ಆದರೆ ಇದನ್ನು ತಿಳಿದುಕೊಳ್ಳುವವರೇ ತಿಳಿದುಕೊಳ್ಳುತ್ತಾರೆ. ತಂದೆಯ ನೆನಪನ್ನು ಹೃದಯದಲ್ಲಿಟ್ಟುಕೊಳ್ಳಿ. ಬಾಬಾ, ಓಹೋ ಬಾಬಾ, ಕೇವಲ ಮುಖದಿಂದ ಬಾಬಾ ಬಾಬಾ ಎಂದು ಹೇಳುವುದಲ್ಲ, ಅಜಪ ಜಪವಾಗಿ ನಡೆಯುತ್ತಿರಬೇಕು. ತಂದೆಯ ನೆನಪಿನಲ್ಲಿ ಕರ್ಮಾತೀತ ಸ್ಥಿತಿಯಲ್ಲಿ ಶರೀರ ಬಿಟ್ಟಾಗ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಪ್ರೇಮದಿಂದ ತುಂಬಿದ ಗಂಗೆಯಾಗಬೇಕು. ಎಲ್ಲರ ಪ್ರತಿ ಪ್ರೇಮದ ದೃಷ್ಟಿ ಇಟ್ಟುಕೊಳ್ಳಬೇಕು. ಎಂದಿಗೂ ಬಾಯಿಂದ ಅಲ್ಲಸಲ್ಲದ ಮಾತುಗಳನ್ನು ಆಡಬಾರದು.
ಎರಡನೇ ಪಾಯಿಂಟು, ಯಾವುದೇ ಪದಾರ್ಥದಲ್ಲಿ ಲೋಭವನ್ನು ಇಟ್ಟುಕೊಳ್ಳಬಾರದು. ಸ್ವದರ್ಶನ ಚಕ್ರಧಾರಿಯಾಗಿರಬೇಕು, ಅಭ್ಯಾಸ ಮಾಡಬೇಕು. ಅಂತಿಮ ಸಮಯದಲ್ಲಿ ಯಾವುದೇ ಪದಾರ್ಥ ನೆನಪಾಗಬಾರದು. ವರದಾನ, ಹಳೆಯ ದೇಹ ಮತ್ತು ಪ್ರಪಂಚದ ಸರ್ವ ಆಕರ್ಷಣೆಗಳಿಂದ ಸಹಜವಾಗಿ ಮತ್ತು ಸದಾ ದೂರವಿರುವಂತಹ ರಾಜಋಷಿ ಆಗಿರಿ. ವರದಾನದ ವಿಶ್ಲೇಷಣೆ, ರಾಜಋಷಿ ಅಂದರೆ ಅರ್ಥ ಒಂದು ಕಡೆ ಸರ್ವ ಪ್ರಾಪ್ತಿಗಳ ಅಧಿಕಾರದ ನಶೆ, ಮತ್ತೊಂದು ಕಡೆ ಬೇಹದ್ದಿನ ವೈರಾಗ್ಯದ ಅಲೌಕಿಕ ನಶೆ. ವರ್ತಮಾನ ಸಮಯ ಈ ಎರಡು ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಿರಿ. ವೈರಾಗ್ಯ ಅಂದರೆ ದೂರ ಆಗುವುದಲ್ಲ, ಆದರೆ ಸರ್ವ ಪ್ರಾಪ್ತಿಗಳಿದ್ದರೂ ಸಹ ಹದ್ದಿನ ಆಕರ್ಷಣೆ ಮನಸ್ಸು ಬುದ್ಧಿಯನ್ನು ಆಕರ್ಷಿಸಬಾರದು. ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಅಧೀನತೆ ಇರಬಾರದು. ಇದಕ್ಕೆ ಹೇಳಲಾಗುವುದು ರಾಜಋಷಿ ಅಂದರೆ ಅರ್ಥ ಬೇಹದ್ದಿನ ವೈರಾಗ್ಯ. ಈ ಹಳೆಯ ದೇಹದ ಹಳೆಯ ಪ್ರಪಂಚದ ವ್ಯಕ್ತ ಭಾವ, ವೈಭವಗಳ ಭಾವ, ಈ ಎಲ್ಲ ಆಕರ್ಷಣೆಗಳಿಂದ ಸದಾ ಮತ್ತು ಸಹಜವಾಗಿ ದೂರ ಇರುವಂತಹವರು. ಸ್ಲೋಗನ್, ವಿಜ್ಞಾನದ ಸಾಧನಗಳನ್ನು ಉಪಯೋಗಿಸಿರಿ, ಆದರೆ ತಮ್ಮ ಜೀವನದ ಆಧಾರ ಮಾಡಿಕೊಳ್ಳಬೇಡಿ. ಮಮ್ಮರವರ ಮಹಾವಾಕ್ಯಗಳು. ಮಮ್ಮ ಹೇಳ್ತಾರೆ ನೋಡಿ, ಮನುಷ್ಯರು ಹೇಳ್ತಾರೆ ಕೌರವರಿಗೆ ಮತ್ತು ಪಾಂಡವರಿಗೆ ಕುರುಕ್ಷೇತ್ರದಲ್ಲಿ ಯುದ್ಧವಾಯಿತು. ಮತ್ತೆ ತೋರಿಸ್ತಾರೆ ಪಾಂಡವರ ಜೊತೆಯಲ್ಲಿ ಅವರಿಗೆ ಮಾರ್ಗದರ್ಶನ ನೀಡಲು ಶ್ರೀಕೃಷ್ಣ ಇದ್ದರು ಎಂದು. ಅಂದಾಗ ಯಾರ ಕಡೆ ಸ್ವಯಂ ಪ್ರಕೃತಿ ಪತಿ ಪರಮಾತ್ಮ ಇರುತ್ತಾರೆ ಅವರಿಗೆ ಖಂಡಿತ ವಿಜಯ ಪ್ರಾಪ್ತವಾಗುವುದು. ನೋಡಿ, ಎಲ್ಲ ಮಾತುಗಳನ್ನು ಸೇರಿಸಿಬಿಟ್ಟಿದ್ದಾರೆ. ಕೃಷ್ಣ ಅಂತೂ ಸತ್ಯಯುಗದ ಮೊದಲ ದೇವತೆಯಾಗಿದ್ದಾರೆ. ಕೃಷ್ಣನಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ಆಗ ಪಾಂಡವರ ಸಾರಥಿ ಪರಮಾತ್ಮ ಆಗಿದ್ದಾರೆ ಹೊರತು ಶ್ರೀಕೃಷ್ಣ ಅಲ್ಲ. ಈಗ ಪರಮಾತ್ಮ ನಾವು ಮಕ್ಕಳಿಗೆ ಎಂದಿಗೂ ಹಿಂಸೆಯನ್ನು ಮಾಡುವುದು ಕಲಿಸಲಾಗುವುದಿಲ್ಲ. ಪಾಂಡವರು ಎಂದಿಗೂ ಹಿಂಸಕ ಯುದ್ಧ ಮಾಡಿ ಸ್ವರಾಜ್ಯವನ್ನು ಪಡೆಯಲಿಲ್ಲ. ಈ ಪ್ರಪಂಚವೇ ಕರ್ಮಕ್ಷೇತ್ರವಾಗಿದೆ. ಇಲ್ಲಿ ಮನುಷ್ಯರು ಎಂತಹ ಕರ್ಮಗಳನ್ನು ಮಾಡಿ ಬೀಜವನ್ನು ಬಿತ್ತುತ್ತಾರೆಯೋ ಅದೇ ರೀತಿ ಒಳ್ಳೆಯ ಅಥವಾ ಕೆಟ್ಟ ಫಲವನ್ನು ಪಡೆಯುತ್ತಾರೆ, ಭೋಗಿಸುತ್ತಾರೆ. ಯಾವ ಕರ್ಮಕ್ಷೇತ್ರದಲ್ಲಿ ಪಾಂಡವರು ಅಂದರೆ ಅರ್ಥ ಭಾರತ ಮಾತಾ ಶಕ್ತಿ ಅವತಾರ ಕೂಡ ಸೇರಿಕೊಂಡಿದೆ. ಪರಮಾತ್ಮ ಬರುವುದೇ ಭಾರತದಲ್ಲಿ. ಆದ್ದರಿಂದ ಭಾರತ ಖಂಡಕ್ಕೆ ಅವಿನಾಶಿ ಖಂಡ ಎಂದು ಕರೆಯಲಾಗುವುದು.
ಪರಮಾತ್ಮನ ಅವತರಣೆ ಮುಖ್ಯವಾಗಿ ಭಾರತ ಖಂಡದಲ್ಲಿಯೇ ಆಗಿದೆ. ಏಕೆಂದರೆ ಅಧರ್ಮದ ವೃದ್ಧಿಯೂ ಕೂಡ ಭಾರತದಲ್ಲಿಯೇ ಆಗಿದೆ. ಅಂದಾಗ ಪರಮಾತ್ಮನ ಯೋಗ ಬಲದಿಂದ ಕೌರವರ ರಾಜ್ಯ ಸಮಾಪ್ತಿ ಮಾಡಿ ಪಾಂಡವರ ರಾಜ್ಯ ಸ್ಥಾಪನೆ ಮಾಡಿದರು ತಂದೆಯೇ. ಅಂದಾಗ ಪರಮಾತ್ಮ ಬಂದು ಧರ್ಮದ ರಾಜ್ಯ ಸ್ಥಾಪನೆ ಮಾಡಿದರು. ಆದರೆ ಭಾರತವಾಸಿಗಳು ತಮ್ಮ ಮಹಾನ್ ಪವಿತ್ರ ಧರ್ಮ ಮತ್ತು ಶ್ರೇಷ್ಠ ಕರ್ಮವನ್ನು ಮರೆತು ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ಪಾಪ, ತಮ್ಮ ಧರ್ಮವನ್ನು ಅರಿಯದೆ ಬೇರೆಯವರ ಧರ್ಮದಲ್ಲಿ ಸೇರಿಕೊಂಡರು. ತಮ್ಮ ಮೇಲೆ ದೇವತೆಗಳ ಹೆಸರುಗಳನ್ನು ಇಟ್ಟುಕೊಂಡಿದ್ದಾರೆ. ರಾಧಾಸ್ವಾಮಿ, ಆರ್ಯ ಸಮಾಜ್, ಬ್ರಹ್ಮ ಸಮಾಜ್, ಚಿದಾಕಾಶಿ ಮಠ, ಪಂಥ ಮುಂತಾದವುಗಳು ಹುಟ್ಟಿಕೊಂಡಿವೆ. ಇದರ ಅರ್ಥ ತಿಳಿದುಕೊಂಡಿಲ್ಲ, ಕೇವಲ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ತಮ್ಮನ್ನು ತಾವು ರಾಧಾಸ್ವಾಮಿ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ರಾಧಾ ಅಂತೂ ಅವರ ಜೊತೆ ಇಲ್ಲವೇ ಇಲ್ಲ. ಅವರಂತೂ ತಮ್ಮನ್ನು ರಾಧಾಳ ಸ್ವಾಮಿ ಅಂದರೆ ಅರ್ಥ ಪ್ರಕೃತಿ ಪತಿ. ಈಗ ಅವರಂತೂ ಪರಮಾತ್ಮ ಆಗಿದ್ದಾರೆ. ಮನುಷ್ಯಾತ್ಮರು ಆಗಲು ಸಾಧ್ಯವಿಲ್ಲ. ರಾಧಾಸ್ವಾಮಿ, ರಾಧೆಗೆ ಸ್ವಾಮಿ, ಪ್ರಕೃತಿ ಪತಿ ಮನುಷ್ಯರಾಗಲು ಸಾಧ್ಯವಿಲ್ಲ. ಆದರೂ ಸಹ ಅವರದು ಮಿಥ್ಯ ಜ್ಞಾನವಾಗಿದೆ. ಅಲ್ಲದೆ ತಮ್ಮನ್ನು ತಾವು ಆರ್ಯರು ಎಂದು ಹೇಳಿಕೊಳ್ಳುತ್ತಾರೆ. ಆರ್ಯರು ಎಂದು ಪವಿತ್ರರಿಗೆ ಹೇಳಲಾಗುವುದು. ಎಲ್ಲರಿಗಿಂತಲೂ ಪವಿತ್ರರು ದೇವಿ ದೇವತೆಗಳಾಗಿದ್ದಾರೆ. ಇವರಂತಹ ಪವಿತ್ರರು ಈ ಕಲಿಯುಗದಲ್ಲಿ ಯಾರೂ ಇಲ್ಲ. ಈಗ ಆ ಸ್ವಚ್ಛ ಚಲನೆ ಯಾರಲ್ಲೂ ಇಲ್ಲ. ಕೇವಲ ಹೆಸರನ್ನು ಇಟ್ಟುಕೊಳ್ಳುವುದು ಶೋಭಿಸುವುದಿಲ್ಲ. ಮತ್ತೆ ಹೇಳ್ತಾರೆ ಬ್ರಹ್ಮ ಸಮಾಜಿ. ಈಗ ಬ್ರಹ್ಮ ಅಂತೂ ಆಗಿದೆ ಅಖಂಡ ಜ್ಯೋತಿ ತತ್ವ, ಇಲ್ಲಿ ನಿರಾಕಾರಿ ಆತ್ಮರು ವಾಸ ಮಾಡುತ್ತಾರೆ. ಅಂದಾಗ ಆತ್ಮರ ಸಮಾಜವನ್ನು ಬ್ರಹ್ಮ ಸಮಾಜ ಎಂದು ಹೇಳಬಹುದಾಗಿದೆ. ಇದಂತೂ ಸಾಕಾರಿ ಪ್ರಪಂಚ, ಈ ಪ್ರಪಂಚ ಅಂದಾಗ ಅವರನ್ನು ಬ್ರಹ್ಮ ಸಮಾಜಿ ಎಂದು ಹೇಗೆ ಹೇಳುವುದು? ಉಳಿದಂತೆ ಚಿದಾಕಾಶಿಯಂತೂ ಇಡೀ ಮನುಷ್ಯರಾಗಿದ್ದಾರೆ. ಯಾರು ಈ ಆಕಾಶ ತತ್ವದಲ್ಲಿ ವಾಸ ಮಾಡುತ್ತಾರೆ, ಆಕಾಶಕ್ಕೆ ಚಿದ ಎಂದು ಹೇಳಲಾಗುವುದು. ಇದರಲ್ಲಂತೂ ನಾವೆಲ್ಲ ಮನುಷ್ಯರು ವಾಸ ಮಾಡುತ್ತಿದ್ದೇವೆ. ಅಂದಾಗ ನಾವೆಲ್ಲರೂ ಚಿದಾಕಾಶಿ ಆದೆವು. ಆದರೆ ಅವರು ಚಿದಾಕಾಶಿ ಮಠ ಎಂದು ವಿಶೇಷವಾಗಿ ಹೇಗೆ ಹೇಳಿಕೊಳ್ಳಲು ಸಾಧ್ಯ? ಅಂದರೆ ಇದು ಬೇಹದ್ದಿನ ಜ್ಞಾನ, ಬೇಹದ್ದಿನ ಮಾಲೀಕ ಸ್ವಯಂ ತಂದೆಯೇ ತಿಳಿಸುತ್ತಿದ್ದಾರೆ. ಇವರಂತೂ ತಮ್ಮ ಸ್ವಧರ್ಮವನ್ನು ಮರೆತು ಮನುಷ್ಯರು ಹದ್ದಿನಲ್ಲಿ ಸಿಕ್ಕಿಕೊಂಡಿದ್ದಾರೆ. ಇದಕ್ಕೆ ಹೇಳಲಾಗುವುದು ಅತಿ ಧರ್ಮಗ್ಲಾನಿ ಎಂದು. ಏಕೆಂದರೆ ಇದೆಲ್ಲ ಪ್ರಕೃತಿ ಧರ್ಮವಾಗಿದೆ. ಆದರೆ ಮೊದಲು ಇರಬೇಕಾಗಿದೆ ಸ್ವಧರ್ಮ. ಅಂದರೆ ಪ್ರತಿಯೊಬ್ಬರ ಸ್ವಧರ್ಮವಾಗಿದೆ ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ.
ನಂತರ ನನ್ನ ಪ್ರಕೃತಿಯ ಧರ್ಮವಾಗಿದೆ ದೇವತಾ ಧರ್ಮ. ಅದು 33 ಕೋಟಿ ಭಾರತವಾಸಿ ದೇವತೆಗಳಾಗಿದ್ದಾರೆ. ಆದ್ದರಿಂದಲೇ ಪರಮಾತ್ಮ ಹೇಳುತ್ತಾರೆ, ದೇಹದ ಅನೇಕ ಧರ್ಮಗಳನ್ನು ತ್ಯಾಗ ಮಾಡಿ ಸರ್ವ ಧರ್ಮಗಳನ್ನು ಪರಿತ್ಯಜಿಸಿ ನನ್ನನ್ನು ನೆನಪು ಮಾಡಿ ಎಂದು ಗೀತೆಯಲ್ಲಿಯೂ ಕೂಡ ಭಗವಂತ ಹೇಳಿದ್ದಾರೆ. ಈ ಹದ್ದಿನ ಧರ್ಮಗಳಲ್ಲಿ ಎಷ್ಟು ಆಂದೋಲನಗಳಾಗಿವೆ ಅಂದರೆ ಈಗ ಈ ಹದ್ದಿನ ಧರ್ಮಗಳಿಂದ ಹೊರಬಂದು ಬೇಹದ್ದಿನಲ್ಲಿ ಹೋಗಬೇಕಾಗಿದೆ. ಆ ಬೇಹದ್ದಿನ ತಂದೆ ಸರ್ವಶಕ್ತಿವಂತ ಪರಮಾತ್ಮನ ಜೊತೆ ಯೋಗವಿಡಬೇಕು. ಏಕೆಂದರೆ ಸರ್ವಶಕ್ತಿವಂತ ಪ್ರಕೃತಿಪತಿ ಪರಮಾತ್ಮ ಆಗಿದ್ದಾರೆ ವಿನಃ ಕೃಷ್ಣ ಅಲ್ಲ. ಹೇಗೆ ಕಲ್ಪದ ಮೊದಲು ಸಹ ಯಾವ ರೀತಿ ಸಾಕ್ಷಾತ್ ಪ್ರಕೃತಿಪತಿ ಪರಮಾತ್ಮ ಇದ್ದರು, ಅವರ ವಿಜಯದ ಗಾಯನ ಮಾಡಲಾಗಿದೆ. ಓಂ ಶಾಂತಿ.